ನಾವು ನೀವು ಮುಂದಿನ ಪೀಳಿಗೆಗೆ ತಲುಪಿಸ್ಲಿಲ್ಲ, ಇನ್ಯಾರು ತಲುಪಿಸ್ತಾರೆ ಸ್ವಾಮಿ? ನಿಮ್ಮ ಕೈಲಿ ಯಾವ ಕೆಲಸ ಆಗುತ್ತೋ ಆ ಕೆಲಸ ಧರ್ಮಕ್ಕೋಸ್ಕರ ಮಾಡಿ. ನಿಮ್ಮಿಂದ ಮಾತಾಡಿ ಧರ್ಮ ಜಾಗೃತಿ ಆಗುತ್ತಾ, ಮಾತಾಡಿ ಧರ್ಮ ಜಾಗೃತಿಯನ್ನ ಮಾಡಿ. ಹಾಡಾಡಿ ಧರ್ಮ ಜಾಗೃತಿ ಮಾಡ್ಲಿಕ್ಕಾಗುತ್ತಾ, ಭಜನೆಗಳನ್ನು ಹಾಡಿ, ದೇಶಭಕ್ತಿ ಗೀತೆಗಳನ್ನು ಹಾಡಿ ಜಾಗೃತಿ ಮೂಡಿಸಿ. ಬರೆದು ಜಾಗೃತಿ ಮಾಡ್ಲಿಕ್ಕಾಗುತ್ತಾ, ನೈಜ ಇತಿಹಾಸ ಬರೆದು ಜಾಗೃತಿ ಮಾಡಿ. ಯಾವುದು ಆಗ್ಲಿಲ್ವಾ, ದೇಶದ ಪರವಾಗಿ ಧರ್ಮದ ಪರವಾಗಿ ಒಂದು ಜೈಕಾರ ಹಾಕ್ಲಿಕ್ಕಾಗುತ್ತಾ, ಒಂದು ಜೈಘೋಷ ಹಾಕಿ ಜಾಗೃತಿ ಮೂಡಿಸಿ. ಅದು ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಾದ್ರೂ ನಿಂತು ದೇಶ ಧರ್ಮದ ಪರವಾಗಿ ಜೈಕಾರ ಹಾಕ್ತಿರೋದ್ ನೋಡಿದ್ರೆ ಅವನು ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಕೈ ಎತ್ತೋಣ ಸಾಕು. ನಾವು ದೇಶ ಧರ್ಮ ಕೊಡುವಂತ ಕೊಡುಗೆ ಇಷ್ಟೇ. ಇಷ್ಟನ್ನು ಒಬ್ಬೊಬ್ಬ ಹಿಂದೂ ಮಾಡಿದ್ರೆ ಸಾಕು, ಒಬ್ಬೊಬ್ಬ ಭಾರತೀಯ ಮಾಡಿದ್ರೆ ಸಾಕು. ನಮ್ಮ ಭಜನೆಗಳು, ನಮ್ಮ ಕೀರ್ತನೆಗಳು ನಾವೇ ಹಾಡಬೇಕು. ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ, ದೇವರನ್ನು ಹೊತ್ತು ತರಬೇಕಾದ್ರೆ ಮಕ್ಕಳು ಡೋಲ್ಗಳನ್ನ ಬಡಿತಿದ್ರು. ನೋಡಿದಾಗ ಹೆಮ್ಮೆ ಆಯ್ತು. ಮಕ್ಕಳ ಕೈಗಳಿಂದ ವೀಣಾ ನಾದಗಳು ಬರಬೇಕು, ಡೋಳಿನ ಸ್ವರಗಳು ಹೊರ ಹೊಮ್ಮಬೇಕು, ತಂಬೂರಿಯ ನಾದಗಳು ಹೊರ ಬರಬೇಕು, ಮಕ್ಕಳ ಬಾಯಿಂದ ಭಜನೆಗಳು ಬರಬೇಕು. ಮಕ್ಕಳ ಬಾಯಿಂದ ಭಜನೆ ಬಂದ್ರೆ ಭಗವಂತನೇ ಧರೆಗಿಳಿದು ಬರ್ತಾರೆ. ನಾನ್ ಹೇಳ್ತಿರುವಂತ ಮಾತಲ್ಲ. ಕುಂಬಾರ ಗುಂಡೆನ ರಗಳೆ ಅಂತ ಹರಿಹರ ರಗಳೆ ಬರೆದು ತೋರಿಸ್ತಾರೆ. ಕುಂಬಾರ ಗುಂಡೆ ಮಡಿಕೆ ಮಾಡುವ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ, ಅಕ್ಷರ ಗೊತ್ತಿಲ್ಲ, ವಿದ್ಯೆ ಗೊತ್ತಿಲ್ಲ, ಗೊತ್ತಿರೋದೊಂದೇ ಶಿವನ ಪ್ರೇಮ, ಶಿವನ ಭಕ್ತಿ. ಮಡಿಕೆ ಮಾಡ್ಬೇಕಾದ್ರೆ ದಿನ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಯನ್ನ ಹಾಡ್ತಾ ಹಾಡ್ತಾ ಕುಣಿತಿದ್ರಂತೆ. ನೋಡಿದ ಶಿವನಿಗನಿಸ್ತು, ಅರೆ ನನ್ನ ಭಕ್ತ ಕುಂಬಾರ ಗುಂಡಯ್ಯ ನನಗೋಸ್ಕರ ದಿನ ಭಜನೆ ಹಾಡ್ತಾನೆ, ಕುಣಿತಾನೆ. ಒಂದು ದಿನ ನಾನು ಹೋಗಿ ನನ್ನ ಭಕ್ತನ ಭಜನೆಗೆ ಕುಣಿಬೇಕಲ್ಲ, ನೃತ್ಯ ಮಾಡಬೇಕಲ್ಲ, ಶಿವನಿಗೆ ಮನಸ್ಸಾಯ್ತು. ಕುಂಬಾರ ಗುಂಡೆನ ಹೊಸ ನೃತ್ಯಂ ನೋಡುತ್ತ ಶಿವನನ್ನು ಮುಟ್ಟಿತು ಸತ್ಯಂ, ಒಳಗಾಡಿದೆನ್ನುತಂ ದಿನ ನಿನ್ನುತಂ, ಇಳೆಯರಿಯಲ್ ಹೊರಗಾಡುವಿನನುತಂ. ಇಷ್ಟು ದಿನ ಮನಸ್ಸಿನ ಒಳಗೆ ಆನಂದಿಸಿದ್ದೀನಿ ಭಕ್ತನ ಭಜನೆ ಕೇಳಿ. ಇವತ್ತು ಹೊರಗೆ ಬಂದು ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಭಕ್ತನ ಭಜನೆಗೆ ನಾನೇ ನೃತ್ಯ ಮಾಡ್ತೀನಿ. ಧರೆಗಿಳಿದು ಬಂದ್ರು ಶಿವ ನೃತ್ಯ ಮಾಡ್ಲಿಕ್ಕೆ ಭಕ್ತನ ಭಜನೆಗೆ. ಆದ್ರೆ ಶಿವ ನೃತ್ಯ ಮಾಡ್ಬೇಕಂದ್ರೆ ಇಷ್ಟು ರಂಗವೇದಿಕೆ ಸಾಲೋದಿಲ್ವಲ್ಲ. ಶಿವ ತಾನೇ ರಂಗವೇದಿಕೆಯನ್ನು ಸೃಷ್ಟಿ ಮಾಡ್ತಾರೆ. ಒಂದು ಕಾಲಿನಿಂದ ಪಾತಾಳವನ್ನ ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನೆತ್ತಿ ಅಖಂಡವಾದಂತ ವಿರಾಟ ಸ್ವರೂಪ ರಂಗವೇದಿಕೆ ಸೃಷ್ಟಿ ಮಾಡಿ ಆ ರಂಗಭೂಮಿನಲ್ಲಿ ಶಿವ ತಾಂಡವ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹೇಗಿತ್ತು ಶಿವನ ನೃತ್ಯ? ಹರಿಹರ ರಗಳೆ ಬರೀತಾರೆ, ಕುಂಬಾರ ಗುಂಡೆನ ರಗಳೆ. ದಶಭುಜಮಂ ದಿಕ್ತಟದೋಳ್ ಪಸರಿಸಿ ಎಸೆವ ಕರಂಗಳನ್ನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ಬಿಡಿದಾಡುತ್ತಿರೆ, ಮುಡಿಯೋಳು ಸುರುಣತಿ ತುಳುಕಾಡುತ್ತಿರೆ, ಕಡು ಛಲವಳಗಂ ಕುಣಿದಾಡುತ್ತಿರೆ, ಮಿಸುಳುಗ ಡಮರುಗ ಡಂಡಂ ಢಳಿರನಿ ತಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರ ಹೈಗಳ್ಳೆಡೆಯತ್ತಲ್ ಕರಿಯ ತೊಲ್ಲ ಬಂಬು ಹರಿಸಲ್ ಸರಸಿಜ ಭವನ ಶಿರಂಬ ಬಿಡುತ್ತಿರೆ ಸುರರ ಶಿರೋಮಾಲಯಗಳುಳುತ್ತಿರೆ ಪೊಂಗೆಜ್ಜೆಗಳ ರವಂಗಲು ಘಲುಕೆನೆ ತೊಂಗಳ ಗಂಟಡನಂ ಡಂಢಳಿರನೆ ಆಡಿದ ನಾಡಿದ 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 ನಾ ಹಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಹರಿಹರು ಕುಂಬಾರ ಗುಂಡನ ರಗಳನ್ನ ಬರೆದು ತೋರಿಸಿದ್ರಲ್ಲ. ಭಕ್ತ ಹಾಡುವಂತ ಭಜನೆಗಿರುವ ಸಾಮರ್ಥ್ಯ ಅಂತಹದ್ದು. ಭಗವಂತನನ್ನೇ ಧರೆಗಿಳಿಸಿ ತಂತ್ರ ನೃತ್ಯ ಮಾಡಿಸುತ್ತೆ. ಅಂತ ಭಜನೆ ನಮ್ಮ ಮಕ್ಕಳ ಬಾಯಿಂದ ಬರಲಿ. ನಮ್ಮ ಮಕ್ಕಳು ಭಜನೆ ಹಾಡ್ಲಿಕ್ಕೆ ಶುರು ಮಾಡ್ಲಿ. ಕೀರ್ತನೆಗಳಿರೋದು ಅದಕ್ಕೆ. ಕೀರ್ತನೆ ಹಾಡ್ರಪ್ಪ, ಭಗವಂತನನ್ನ ನೆನೆಸಿ ಕ್ಷೀರವಾರದಿ ಶಯನ ಶಾಂತಾಕಾರ ಚಕ್ರಾಧರ ವಿವಿಧ ವಿಚಾರಧರ ಕನಕದಾಸರು ನಾಮ ನಾಮ ಕೀರ್ತನೆಗಳಿಂದ ಹಾಡ್ತಾ ಹಾಡ್ತಾ ಹೋದ್ರು. ಕನಕ ನೊಡೆಯ ಆದಿಕೇಶವರಾಯ ರಕ್ಷಿಸೋ ನಮ್ಮ ನಾನವರತ. ಆ ಭಜನೆ ಮಕ್ಕಳ ಬಾಯಿಂದ ಬರಬೇಕು. ಅದು ಸಂಸ್ಕಾರ, ಅದು ಧರ್ಮ ಶಿಕ್ಷಣ. ಅದನ್ನ ಮುಂದುವರಿಸುವಂತ ಕೆಲಸ ಮನೆ ಮನೆಗಳಿಂದ ಆದ್ರೆ ಸಾಕು, ಎಲ್ಲಾ ರೀತಿಯಲ್ಲೂ ಧರ್ಮ ರಕ್ಷಣೆ ಆಗುತ್ತೆ, ಎಲ್ಲಾ ರೀತಿಯಲ್ಲೂ ರಾಷ್ಟ್ರ ರಕ್ಷಣೆ ಆಗುತ್ತೆ. ರಾಷ್ಟ್ರ ರಕ್ಷಣೆಗಿರುವಂತ ಮಾರ್ಗದಲ್ಲಿ ತಾಯಂದ್ರು ತಮ್ಮನ್ನು ತಾವು ತೊಡಗಿಸಿಕೊಳ್ಳಿ, ಮಕ್ಕಳಿಗೆ ಧರ್ಮದ ಬೋಧನೆಯನ್ನ ಮಾಡಿ. ಏನಕ್ಕಿದನ್ನು ಹೇಳಿದಂದ್ರೆ ಕಾರಣ ಇಷ್ಟೇ, ಒಂದು ಸಾವಿರಕ್ಕೂ ಹೆಚ್ಚು ವರ್ಷಗಳ ದಾಳಿಯ ನಂತರವೂ ಪರಂಪರೆ ಉಳಿದಿದೆ ಅಂದ್ರೆ ಕಾರಣ ತಾಯಂದ್ರು ಉಳಿಸ್ಕೊಂಡು ಬಂದಿದ್ದೀರ ಪರಂಪರೆ. ಘೋರಿ ಗಜ್ನಿ ಬಂದ್ರು ನಮ್ಮ ರಾಮ ಮಂದಿರವನ್ನ ಮುರಿದಾಕ್ಬೋದು, ನಮ್ಮ ರಾಮ ಮಂದಿರವನ್ನ ಒಡೆದಿರ್ಬೋದು, ಆದ್ರೆ ಐನೂರು ವರ್ಷಗಳ ನಂತರ, ಐನೂರು ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ಮಂದಿರ ಇಲ್ಲದೆ ಇರುವಂತ ಸಂದರ್ಭದಲ್ಲೂ ನಮ್ಮ ತಾಯಿಂದ್ರು ಮಕ್ಕಳಿಗೆ ರಾಮರ ಆದರ್ಶವನ್ನ ಕೊಟ್ಟು ಹೋಗಿದ್ದಾರೆ. ಮಂದಿರದ ಬಾಗಿಲು ಮುಚ್ಚಿರಬೇಕಾದ್ರೂ ನಮ್ಮ ತಾಯಿಂದ್ರು ಮಕ್ಕಳಿಗೆ ರಾಮರ ಆದರ್ಶ ಕೊಟ್ಟಿದ್ದಾರೆ. ಮಂದಿರದ ಬಾಗಿಲು ಒಡೆದಂತ ಸಂದರ್ಭದಲ್ಲೂ ನಮ್ಮ ತಾಯಿಂದ್ರು ಮಕ್ಕಳಿಗೆ ರಾಮರ ಆದರ್ಶ ಕೊಟ್ಟಿದ್ದಾರೆ. ಮಂದಿರವೇ ಇಲ್ಲ ಅನ್ನೋ ಸಂದರ್ಭದಲ್ಲೂ ಕಲ್ಲು ಮಣ್ಣಿನಿಂದ ಕಟ್ಟಿದಂತ ಕಟ್ಟಡ ನಿರ್ನಾಮಗೊಳ್ಳಬಹುದು. ಆದ್ರೆ ಐನೂರು ವರ್ಷಗಳ ಕಾಲ ಮನೆ ಮನೆಗಳಲ್ಲಿ ಅವಳಿ ಜವಳಿ ಮಕ್ಕಳು ಹುಟ್ಟಿದ್ರೆ, ಅಣ್ಣ ತಮ್ಮಂದಿರು ಹುಟ್ಟಿದ್ರೆ ಆ ಮಕ್ಕಳಿಗೆ ರಾಮ ಲಕ್ಷ್ಮಣ ಅಂತ ನಾಮಕರಣ ಮಾಡಿ ಆ ರಾಮ ಲಕ್ಷ್ಮಣನಂತೆ ಬದುಕಪ್ಪ ನೀನು ಅಂತ ರಾಮಾಯಣದ ಆದರ್ಶವನ್ನು ಕೊಡ್ತಾ ಬಂದ್ರಲ್ಲ ನಮ್ಮ ತಾಯಿಂದಿರು. ಮನೇಲಿ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಆ ಹೆಣ್ಣು ಮಕ್ಕಳಿಗೆ ಮೈಥಿಲಿ, ಜಾನಕಿ, ಸೀತೆ ಅಂತ ಹೆಸರುಗಳನ್ನ ಇಡ್ತಾ ಬಂದ್ರು ನಮ್ಮ ತಾಯಿಂದಿರು. ರಾಯಣ್ಣರನ್ನ ಬ್ರಿಟಿಷರು ನೇಣುಗಂಬಕ್ಕೆ ಏರಿಸಿರ್ಬೋದು ಮೋಸದಿಂದ, ಆದ್ರೆ ಅವರನ್ನ ನೇಣುಗಂಬಕ್ಕೆ ಏರಿಸಿದ ಶತಶತಮಾನಗಳ ನಂತರವೂ ಇವತ್ತಿಗೂ ನಂದಗಡದಲ್ಲಿರುವಂತ ರಾಯಣ್ಣರನ್ನ ಗಲ್ಲಿಗೇರಿಸಿದಂತ ವೃಕ್ಷದತ್ರ ನಮ್ಮ ತಾಯಿಂದ್ರು ಹೋಗ್ತಾರೆ. ಆ ಮರಕ್ಕೆ ತೊಟ್ಟಿಲು ಕಟ್ಟಿ ಬರ್ತಾರೆ. ಏನಕ್ಕೆ? ಮನ್ನಲ್ಲಿ ಮಗು ಹುಟ್ಟಿದ್ರೆ ರಾಯಣ್ಣರಂತ ರಾಷ್ಟ್ರ ಪ್ರೇಮ ಮಗು ಹುಟ್ಟಲಿ, ಮನ್ನಲ್ಲಿ ಮಕ್ಕಳು ಹುಟ್ಟಿದ್ರೆ ಸಂಗೊಳ್ಳಿ ರಾಯಣ್ಣರಂತ ಧೀರನಾದಂತ ಮಗು ಹುಟ್ಟಲಿ. ನಮ್ಮ ತಾಯಿಂದ್ರು ಕೊಟ್ಟ ಆದರ್ಶ ಅಂತ ರಾಯಣ್ಣರ ಆದರ್ಶ ಮಕ್ಕಳಿಗೆ ನಮ್ಮ ತಾಯಿಂದ್ರು ಕೊಡಬೇಕು. ರಾಯಣ್ಣರ ಜೀವನಗಾಥೆ ಹೇಳೋದೇನ್ ಸ್ವಾಮಿ? ಜೀವನಗಾಥೆ ಬಿಡಿ. ರಾಯಣ್ಣನವರು ಹುತಾತ್ಮರಾದದ್ದು ಜನವರಿ ಇಪ್ಪತ್ತಾರರಂದು ಅವರನ್ನ ಗಲ್ಲಿಗೇರಿಸಿದ್ದು. ರಾಯಣ್ಣ ಹುಟ್ಟಿದ್ದು ಆಗಸ್ಟ್ ಹದಿನೈದು. ಎಂಥ ದೈವ ಮಾನವ ಇರಬೇಕು. ರಾಯಣ್ಣ ಹುಟ್ಟಿದ ಆಗಸ್ಟ್ ಹದಿನೈದು, ಹುತಾತ್ಮರಾದದ್ದು ಜನವರಿ ಇಪ್ಪತ್ತಾರು. ದೇವನೇ ನಿರ್ಮಿಸಿರುವಂತ ಒಂದು ಜನ್ಮ ಅದು. ರಾಯಣ್ಣ ಹುಟ್ಟಿದ್ರೆ ದೇಶಕ್ಕೆ ಸ್ವತಂತ್ರ, ರಾಯಣ್ಣ ಹುತಾತ್ಮರಾದ್ರೆ ದೇಶಕ್ಕೆ ಗಣರಾಜ್ಯ ಅಂತ ಮಹಾನ್ ವ್ಯಕ್ತಿ ಆದರ್ಶ ಅಲ್ಲದೆ ಇನ್ ಯಾರ ಆದರ್ಶ ಮಕ್ಕಳಿಗೆ ಕೊಡ್ಬೇಕು ನಾವು? ಅಂತ ಆದರ್ಶಗಳನ್ನ ತಾಯಿಂದ್ರೆ ಮಕ್ಕಳಿಗೆ ಕೊಡಬೇಕು. ಮನೆಯ ಮಕ್ಕಳನ್ನ ಆ ರೀತಿ ಬೆಳೆಸಬೇಕು. ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳು. ನಮ್ಮ ಪರಂಪರೆನ ನಾವು ಹೆಣ್ಣು ಮಕ್ಕಳನ್ನ ಯಾವತ್ತಿಗೂ ಅಡುಗೆ ಮನೆಗೆ ಸೀಮಿತ ಮಾಡಿದವರಲ್ಲ, ಮನೆ ಬಾಗಿಲಿನ ಒಳಗೆ ಸೀಮಿತ ಮಾಡಿದವರಲ್ಲ. ಪ್ರತಿ ಬಾರಿ ಶಿಕ್ಷಣ ಕ್ಷೇತ್ರಕ್ಕೆ ಬಂದಾಗ ಹೆಣ್ಣು ಮಕ್ಕಳು ಎಂತೆಂತ ಸಾಧನೆ ಮಾಡ್ತಾರೆ ನೋಡ್ತಿದ್ದೀವಿ. ಇದು ನಮಗೆ ಹೃದ್ಗತ.
ಇಡೀ ಜಗತ್ತಿನ ಜನರೇ ತಮ್ಮ ಹೆಣ್ಣು ಮಕ್ಕಳನ್ನ ಮನೆ ಬಾಗಿಲಿನ ಒಳಗೆ ಸೀಮಿತ ಮಾಡಿರುವಂತ ಕಾಲಕ್ಕೆ ನಮ್ಮ ದೇಶದಲ್ಲಿ ಮೈತ್ರಿ ಗಾರ್ಗಿ ಅಂತ ಹೆಣ್ಣು ಮಕ್ಕಳು ವೇದಗಳನ್ನೇ ತಮ್ಮ ಹೆಸರನ್ನ ಬಿಟ್ಟು ಹೋಗಿದ್ರು. ವೇದಗಳನ್ನ ಬರೆದಂತ ನೂರ ಎಂಟು ಋಷಿಮುನಿಗಳಲ್ಲಿ ಮೂವತ್ತಾರು ಜನ ತಾಯಿದ್ರು ವೇದಗಳನ್ನ ಬರೆದಿದ್ದಾರೆ ಅಂತ ವೇದಗಳೇ ಸಾರಿ ಸಾರಿ ಹೇಳ್ತಾವೆ. ಅಂತ ತಾಯಿಂದ್ರು ಲೀಲಾವತಿ ಅಂತ ತಾಯಿಂದ್ರಿಗಿಂತ ಗಣಿತಶಾಸ್ತ್ರಜ್ಞ ಇನ್ಯಾರಿದ್ದಾರೆ ಜಗತ್ತಿನಲ್ಲಿ? ಆಕೆ ಹೆಸರಲ್ಲೇ ರಚನೆ ಆದಂತ ಲೀಲಾವತಿ ಗ್ರಂಥದಲ್ಲಿ ಆಗಿನ ಕಾಲದಲ್ಲೇ ನಮ್ಮ ಪೂರ್ವಿಕರು ಶಿಕ್ಷಣವನ್ನ ಕೊಟ್ಟು ಹೋಗಿದ್ರು. ಆ ಮಹಾನ್ ಗಣಿತ ಶಾಸ್ತ್ರಜ್ಞ ಆದಂತ ಲೀಲಾವತಿಯ ಹೆಸರಲ್ಲಿ ರಚನೆ ಆದಂತ ಲೀಲಾವತಿ ಗ್ರಂಥದಲ್ಲಿ ಒಂದರ ಮುಂದೆ ಹದಿನೇಳು ಸೊನ್ನೆಗಳನ್ನ ಹಾಕಿದ್ರೆ ರಿಪಿಟೇಷನ್ ಇಲ್ಲದರೆ, ಪುನರಾವರ್ತನೆ ಇಲ್ಲದೆ ಯಾವ ರೀತಿ ಎಣಿಸಬೇಕು ಅನ್ನೋದನ್ನ ಆಗಿನ ಕಾಲದಲ್ಲೇ ಬರ್ದಿದ್ವಿ ನಾವು. ಈಗ ಒಂದು ಸಂಖ್ಯೆ ಎಣಿಸ್ಬೇಕಂದ್ರೆ ಹತ್ತು, ನೂರು, ಸಾವಿರ, ಮತ್ತೆ ಹೇಳಿ ಹೇಳ್ತೀವಿ ಹತ್ತು ಸಾವಿರ. ಪುನರಾವರ್ತನೆ ಇಲ್ದ್ರೆ ಎಣಿಸ್ಲಿಕ್ಕೆ ಬರೋದಿಲ್ಲ ನಮಗೆ. ಲಕ್ಷ ಆದ್ಮೇಲೆ ಹತ್ತು ಲಕ್ಷ ಬರ್ಲೇಬೇಕದು. ಆದ್ರೆ ಆಗಿನ ಕಾಲದಲ್ಲಿ ಒಂದರ ಮುಂದೆ ಹದಿನೇಳು ಸೊನ್ನೆಯಲ್ಲೇ ಹಾಕಿದ್ರೆ ಪುನರಾವರ್ತನೆ ಇಲ್ಲದೆ ಯಾವ ರೀತಿ ಓದಬೇಕು ಅಂತ ಲೀಲಾವತಿ ತಾಯಿ ಹೆಸರಲ್ಲಿರುವಂತ ಗ್ರಂಥದಲ್ಲೇ ಬರೆದು ಹೋಗಿದ್ರಲ್ಲ. ಏಕ ದಶ ಸತ ಸಹಸ್ರ ಅಯುತ ಲಕ್ಷ ಪ್ರಯುತ ಕೋಟೆ ಕ್ರಮಶಃ ಅರ್ಬುದಂ ಅಬ್ಜಂ ಕರ್ವನಿ ಕರ್ವ ಮಹಾಪದ್ಮ ಶಂಕವಸ್ತಸ್ಮ ಜಲದಿ ಅಂತ್ಯ ಮಧ್ಯ ಪರಾರ್ಧ ಇತಿ ದಶ ಗುಣೋತ್ತರ ಸವ್ಯ ಅಂತ ಒಂದರ ಮುಂದೆ ಹದಿನೇಳು ಸೊನ್ನೆಗಳನ್ನು ಹಾಕಿ ಪುನರಾವರ್ತನೆ ಇಲ್ಲದೆ ಓದೋದನ್ನ ಕಲಿಸಿಕೊಟ್ಟು ಹೋಗಿದ್ರಲ್ಲ ಅಂತ ಮಹಾನ್ ತಾಯಿಂದ್ರ ಹೆಸರಲ್ಲಿ ನಿರ್ಮಾಣ ಆದಂತ ಗ್ರಂಥ. ದಿನ ಹೇಳ್ತಾರೆ, ದಿನ ಬೆಳಗೆದ್ದಾಗ ಯಾರನ್ನ ನೆನಪಿಸ್ಕೊಳ್ಬೇಕಂದ್ರೆ ಐದು ಜನ ಮಹಾನ್ ಜ್ಞಾನಿ ತಾಯಿಂದಿರನ್ನ, ಪುರುಷರನ್ನಲ್ಲ ಹೆಣ್ಣು ಮಕ್ಕಳನ್ನ. ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ತಥಾ ಪಂಚಕಂನ ಸ್ಮರೇ ನಿತ್ಯ ಮಹಾಪಾತಕ ನಾಶನಂ. ಐದು ಜನ ಮಹಾಜ್ಞಾನಿಯಾದಂತ ಹೆಣ್ಣು ಮಕ್ಕಳನ್ನ ನೆನೆಸ್ರಪ್ಪ, ಜೀವನದಲ್ಲಿ ಮಾಡಿರುವಂತ ಎಲ್ಲ ಪಾಪಕರ್ಮಗಳು ನಾಶವಾಗ್ತವೆ ಅಂತ ಹಿರಿಯರು ಕೊಟ್ಟು ಹೋದಂತ ಮಾತು. ಅದೇ ಮಾರ್ಗದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಇವತ್ತು ತಯಾರಾಗಬೇಕು. ಈ ಕ್ಷಣ ನಿಮ್ಮ ಮುಂದೆ ನಿಂತು ನಾನು ಇಂಗ್ಲಿಷರ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ಯಾವ ಭಾವಚಿತ್ರ ಕಣ್ಣು ಮುಂದೆ ಬರ್ಬೋದು? ಬಹಳ ಪ್ರೋಗ್ರೆಸಿವ್, ಬಹಳ ಮಾಡರ್ನ್ ಅಂತ ಹೇಳ್ತೀವಿ ವೆಸ್ಟರ್ನ್ ಕಂಟ್ರಿಗಳನ್ನ. ಅದೇ ವಿದೇಶದ ಇಂಗ್ಲಿಷರ ರಾಣಿ ಅಂದ್ರೆ ಯಾವ ಭಾವಚಿತ್ರ ನೆನಪಾಗುತ್ತೆ? ಅಲಂಕಾರ ಮಾಡಿ ವಜ್ರ ವೈಡೂರ್ಯಗಳನ್ನ ತೊಟ್ಟು ತನ್ನ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನಮಗೆ ನೆನಪಾಗ್ಬೋದು. ನಾನೀ ಕ್ಷಣ ನಿಮ್ ಮುಂದೆ ಮೊಘಲರ ರಾಣಿಯರನ್ನ ನೆನಪಿಸ್ಕೊಳ್ಳಿ, ಯಾವ ಭಾವಚಿತ್ರ ನೆನಪಾಗುತ್ತೆ? ಕೈಯಲ್ಲೊಂದು ಗುಲಾಬಿ ಹಿಡಿದು ತನ್ನ ಅರಮನೆಗೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ಕಣ್ಣು ಮುಂದೆ ಬರ್ಬೋದು. ಆದ್ರೆ ಒಮ್ಮೆ ಭಾರತದ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ಮ ಕಣ್ಣು ಮುಂದೆ ಅಲಂಕಾರ ಮಾಡಿ ವಜ್ರ ವೈಡೂರ್ಯ ತೊಟ್ಟು ಅರಮನೆ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನೆನಪಾಗೋದಿಲ್ಲ. ಬದಲಿಗೆ ಭಾರತದ ರಾಣಿಯರಂದ ಕೂಡಲೇ ಕಚ್ಚೆ ಸೀರೆ ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ಠ್ಯಾಕರೆ ಕತ್ತನ್ನ ಕತ್ತರಿಸಿ ತನಗಸಿ ಬಾಗ್ಲಿಗೆ ತನ್ನೇ ತಾಕಿ ತಾಕತ್ತಿದ್ರೆ ನನ್ನ ವಿರುದ್ಧ ಯುದ್ಧಕ್ಕೆ ಬನ್ನಿ ಅಂತ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮನಂತ ಹೆಣ್ಮಕ್ಳು ನಮಗೆ ನೆನಪಾಗ್ತಾರೆ. ಕಾರಣ, ಈ ಪರಂಪರೆಯನ್ನ ನಮ್ಮ ಹೆಣ್ಣುಮಕ್ಕಳನ್ನ ತಯಾರು ಮಾಡಿದಂತ ರೀತಿ ಅಂತಹದ್ದು. ಈ ಪರಂಪರೆಯ ತಯಾರಾದಂತ ಹೆಣ್ಣು ಮಕ್ಕಳು ಏಕಾಂಗಿಯಾಗಿ ನಿಂತು ಹೈದರಾಲಿ ಸೈನಿಕರ ನರಮೇಧವನ್ನ ಗೈದಂತ ಒನಕೆ ಓಬವ್ವನಂತ ಹೆಣ್ಣು ಮಕ್ಕಳು ತಯಾರಾದ್ರು ಈ ಪರಂಪರೆಯಲ್ಲಿ.
ಗಾರ್ಗಿ ಮೈತ್ರಿ ಸುಲಭ ಅಂತ ವಿದ್ವತ್ ಸಭೆಯಲ್ಲಿ ಕೂತು ವಾದ ಮಾಡಬಲ್ಲಂತ ತಾಯಂದ್ರು ನಿರ್ಮಾಣ ಆಗಿದ್ರು. ಒಬ್ಬ ವಿದ್ವತ್ ಸಭೆಯಲ್ಲಿ ವಿಪ್ರ ಗೆದ್ದು ಹೋಗ್ತಿರುವಂತ ಸಂದರ್ಭದಲ್ಲಿ ಅವರು ಗೆದ್ದಿದ್ದಾರೋ ಇಲ್ವಾ ಅಂತ ಹೇಳಲಿಕ್ಕೆ ನಮ್ಮ ತಾಯಂದ್ರು ಮುಂದೆ ನಿಂತಿರ್ತಾ ಇದ್ರು, ನಿರ್ಣಯ ಕೊಡಲಿಕ್ಕೆ. ಅಂತ ಜ್ಞಾನಿಗಳ ಹೆಣ್ಣು ಮಕ್ಕಳ ಪರಂಪರೆ ನಮ್ದು. ಆ ಪರಂಪರೆ ವಾರಸುದಾರರು ನಾವುಗಳೆಲ್ಲ. ಇಂಥ ಪರಂಪರೆ ವಾರಸುದಾರರು ಉತ್ತರಾಧಿಕಾರಾಗಿ ಉತ್ತರಾಧಿಕಾರಿಗಳಾಗಿ ನನ್ನ ಪರಂಪರೆ ನಾನು ಉಳಿಸ್ಕೊಳ್ಳಿಲ್ಲ, ಇನ್ಯಾರು ಉಳಿಸ್ಕೊಂತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ದೇವಸ್ಥಾನಗಳಿಗೆ ನಾನು ಹೋಗ್ಲಿಲ್ಲ, ಇನ್ಯಾರು ಹೋಗ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠ ಮಂದಿರಗಳಿಗೆ ನಾನು ಹೋಗ್ಲಿಲ್ಲ, ಇನ್ಯಾರು ಹೋಗ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠಗಳನ್ನ ಬೆಳೆಸುವಂತ ಕೆಲಸ ನನ್ನ ಕೈಯಿಂದ ಆಗ್ಲಿಲ್ಲ, ಇನ್ಯಾರು ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಗ್ರಂಥಗಳನ್ನ ನಾನು ಓದ್ತಿಲ್ಲ, ಇನ್ಯಾರು ಓದ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಇತಿಹಾಸ ನಾನ್ ತಿಳ್ಕೊಳ್ಳಿಲ್ಲ, ಇನ್ಯಾರು ತಿಳ್ಕೊಂತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಪರಂಪರೆ ಮುಂದಿನ ಪೀಳಿಗೆಗೆ ನಾನ್ ತಿಳಿಸ್ಲಿಲ್ಲ, ಇನ್ಯಾರು ತಿಳಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಸಂಸ್ಕಾರ ಮುಂದಿನ ತಲೆಮಾರಿಗೆ ನಾನ್ ಹೇಳಿಕೊಡ್ಲಿಲ್ಲ, ಇನ್ಯಾರು ಹೇಳ್ಕೊಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನಮ್ಮ ಹಬ್ಬ ಹರಿದಿನದ ಕಾರ್ಯಕ್ರಮಗಳಿಗೆ ಹಿಂದುವಾಗಿ ನಾವು ಒಗ್ಗಟ್ಟಾಗ್ಲಿಲ್ಲ, ಇನ್ಯಾರು ಒಗ್ಗಟ್ಟಾಗ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಜಾತ್ರಾ ಕಾರ್ಯಕ್ರಮಗಳಿಗೆ ನಾನು ಶ್ರಮ ವಹಿಸ್ಲಿಲ್ಲ, ಇನ್ಯಾರು ಶ್ರಮಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತಗಳನ್ನ ನಾನ್ ಧರಿಸ್ಲಿಲ್ಲ, ಇನ್ಯಾರು ಧರಿಸ್ತಾರೆ? ಹಿಂದುವಾಗಿ ಹುಟ್ಟಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಸ್ವಾಭಿಮಾನದಿಂದ ನಾನ್ ಹೇಳ್ಕೊಳ್ಳಿಲ್ಲ, ಇನ್ಯಾರು ಹೇಳ್ಕೊಂತಾರೆ? ಸ್ವಾಮಿ, ಹಿಂದೂ ಧರ್ಮದಲ್ಲಿ ಹಿಂದುವಾಗಿ ಹುಟ್ಟಿ ಹಿಂದೂ ಧರ್ಮ ರಕ್ಷಣೆಗೆ ನಾನು ನೀವು ಮುಂದೆ ಬರಲಿಲ್ಲ, ಇನ್ಯಾರು ಮುಂದೆ ಬರ್ತಾರೆ? ಧರ್ಮ ಉಳಿಸ್ಬೇಕಂದ್ರೆ ಸಂಸ್ಕಾರ ಬೆಳೆಸ್ಬೇಕು, ನಮ್ಮ ದೌರ್ಭಾಗ್ಯ. ಧರ್ಮವನ್ನೇ ಮನ್ನಲ್ಲಿ ಆಚರಿಸಬೇಕಾಗಿರುವಂತ ಹಿಂದೂಗಳು ಧರ್ಮ ಸಂಕೇತಗಳನ್ನ ಧಾರಣೆ ಮಾಡುವುದು ಇವತ್ತು ಮರ್ತೋಗಿದ್ದೀವಿ. ನಿಮ್ಮದೇ ಸುತ್ತಮುತ್ತ ಹಿರಿಯರು ಕೂತಿರ್ತಾರೆ, ತಾಯಿಂದ್ರು ಕೂತಿರ್ತಾರೆ, ಅಜ್ಜಿ ಕೂತಿರ್ತಾರೆ, ವೃದ್ಧರು ಕೂತಿರ್ತಾರೆ. ಅವರ ಹಣೆಯನ್ನು ಗಮನಿಸಿ. ಊರಿನ ಹಿರಿಯರು ಹಣೆ ತುಂಬ ವಿಭೂತಿ ಬಡಿತಾರೆ, ಹಣೆ ತುಂಬ ಭಂಡಾರ ಹಚ್ತಾರೆ. ಕುಂಕುಮ, ತಿಲಕ, ವಿಭೂತಿ, ಗಂಧ, ಚಂದನ ಏನೋ ಒಂದು ಪರಂಪರೆಗೆ ಅನುಸಾರವಾಗಿ ಅವರ ಹಣೆನಲ್ಲಿ ವಿಜೃಂಭಿಸ್ತಿರುತ್ತೆ. ನೀವೆಷ್ಟು ದೂರದಲ್ಲಿ ನಿಂತು ನೋಡಿದ್ರು ಅವರ ಹಣೆಯಲ್ಲಿರುವಂತಹ ತಿಲಕದ ತೇಜಸ್ ಕಣ್ಣಿಗೆ ತಾಗೋ ರೀತಿ ಇರುತ್ತೆ. ಏನಕ್ಕೆ ಹಚ್ತಾರೆ ಹಣೆಗೆ? ಸ್ವಾಭಿಮಾನ, ನನ್ನ ಪರಂಪರೆ, ನನ್ನ ಸಂಸ್ಕೃತಿ, ನನ್ನ ಸಂಸ್ಕಾರ ನಾನ್ ಪಾಲಿಸ್ಲಿಲ್ಲ, ಇನ್ಯಾರು ಪಾಲಿಸ್ತಾರೆ ಅನ್ನೋ ಸ್ವಾಭಿಮಾನ. ಅದೇ ಸ್ವಲ್ಪ ನನ್ನ ವಯಸ್ಸಿನ, ನನ್ನ ತಲೆಮಾರಿನ ಹೆಣ್ಣು ಮಕ್ಕಳನ್ನ, ಯುವಕ ಯುವತಿಯರನ್ನ ಗಮನಿಸಿ ನೋಡಿ. ಹಣೆಗೆ ಕುಂಕುಮ, ವಿಭೂತಿ, ಭಂಡಾರ ಇಡುವಂತ ಪರಂಪರೆಯನ್ನೇ ಮರ್ತೋಗಿದ್ದೀವಿ ನಾವು. ದೇವಸ್ಥಾನದಲ್ಲಿ ಯಾರು ಭಂಡಾರ ಇಡ್ಲಿಕ್ಕೆ ಬಂದ್ರೆ ದೊಡ್ಡದಾಗಿ ಭಂಡಾರ ಇಡಬೇಡಿ, ಒಂದು ಬೆರಳಲ್ಲಿ ಇಡಿ ಸಾಕು ಅಂತ ನಮ್ಮ ಹೆಣ್ಮಕ್ಳು ಕೇಳ್ತೀವಿ ನಾವು. ಯಾವ ಪರಿಸ್ಥಿತಿ ಸ್ವಾಮಿ! ಇವತ್ ನಮ್ಮ ಹೆಣ್ಮಕ್ಳು ಹಣೆ ಕುಂಕುಮ ಇಡೋ ಪದ್ಧತಿಯನ್ನ ಮರ್ತೋಗಿದ್ದಾರೆ. ಯಾವುದೋ ಒಂದು ಕಪ್ಪು ಬಟ್ಟನ್ ಇಡ್ತಾರೆ ಹಣೆಗೆ, ಒಂದು ಚುಕ್ಕಿ. ಸ್ವಲ್ಪ ದೂರದಲ್ಲಿ ನಿಂತು ನೋಡಿದ್ರೆ ಹಣೆಗೆ ಏನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸ್ತಿಲ್ಲ, ಅಷ್ಟು ಸಣ್ಣ ಬೊಟ್ಟು.
ಇಡೋದೇನಕ್ಕೆ ಮತ್ ಕಾಟಾಚಾರಕ್ಕೆ? ಹಣೆಗೆ ಬೊಟ್ಟಿಡ್ಲಿಲ್ಲ ಅಂದ್ರೆ ಮನೇಲಿ ಅಪ್ಪ ಅಮ್ಮ ಬೈತಾರಲ್ಲ ಅನ್ನೋ ಕಾಟಾಚಾರಕ್ಕೆ ಹಣೆಗೊಂದು ಸಣ್ಣ ಬೊಟ್ಟು. ತಪ್ಪು ನಮ್ಮನೆ ಹೆಣ್ಮಕ್ಳದಲ್ಲವೇ ಅಲ್ಲ. ಏನಕ್ಕೆ ಹಣೆಗೆ ಕುಂಕುಮ, ತಿಲಕ, ವಿಭೂತಿ, ಭಂಡಾರ ಧರಿಸಬೇಕು ಅಂತ ಹೇಳ್ಕೊಡದೆ ಇರುವಂತ ಮನೆ ಹಿರಿಯರ ತಪ್ಪು, ಮನೆ ಪೋಷಕರ ತಪ್ಪು. ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕಮ್ಮ ಹಣೆ ಕುಂಕುಮ? ಕಾಟಾಚಾರಕ್ಕಲ್ಲ. ಮಾರ್ಕಂಡ ಋಷಿಮುನಿಗಳು ದೇವಿ ಪುರಾಣದಲ್ಲಿ ಬರೀತಾರೆ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನೇ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಖುದ್ದು ಕ್ರೋಧಿತರಾಗಿ ಶಾಂಭವಿ ಅವತಾರವನ್ನ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸರ ರಕ್ತವನ್ನು ತೆಗೆದುಕೊಂಡು ತಾಯಿ ಜಗನ್ಮಾತೆ ತನ್ನ ಹಣೆಗಚ್ಕೊಂಡ್ರಂತೆ. ಅದರ ಸಂಕೇತವಾಗಿ ನಮ್ಮ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಏನಕ್ಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ. ಒಂದು, ನಿನ್ನ ನನ್ನ ತಾಯಿ ಸ್ಥಾನದಲ್ಲಿ ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು. ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ಕೊಡ್ಲಿಕ್ಕೆ ನಮ್ಮ ಮನೆ ಒಬ್ಬೊಬ್ಬ ಹೆಣ್ಣುಮಗಳು ಜೀವಂತ ದುರ್ಗಿಯರಂತೆ ಹಣೆಗೆ ಕುಂಕುಮ ಇಡಬೇಕು ಅನ್ನೋದು ನಮ್ಮ ಪರಂಪರೆ. ಹೆಣ್ಣು ಮಕ್ಕಳು ಮಾತ್ರ ಅಲ್ಲ, ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ, ಹಿಂದೂ ಧರ್ಮದಲ್ಲಿ ಹುಟ್ಟಿರುವಂತ ಒಬ್ಬೊಬ್ಬ ಹಿಂದೂ ಹಣೆಗೆ ತಿಲಕ, ಕುಂಕುಮ, ಗಂಧ, ಚಂದನ, ಭಂಡಾರ, ವಿಭೂತಿ ಪರಂಪರೆಗನುಸಾರವಾಗಿ ಏನೋ ಒಂದು ಹಣೆಗೆ ಧರಿಸಿರಲೇಬೇಕು. ಯಾಕೆ? ನಮ್ಮ ಸ್ವಾಭಿಮಾನದ ಸಂಕೇತ. ಕವಿಗಳು ಹೇಳ್ತಾರಲ್ಲ, ಯೇ ಹೇ ದೇಖೋ ರಾಜಪುತಾನ ನಾಜ್ ಸೆ ತಲವಾರೋಪೆ, ಇಸ್ನೆ ಅಪ್ನಾ ಜೀವನ್ ಕಾಟ ಭರ್ಜಿ ತೀರ್ ಕಟಾರೋಪೆ, ಕೂದ್ ಪಡಿ ಥಿ ಹಜಾರೋ ಪದ್ಮಿನಿಯ ಅಂಗಾರೋಪೆ, ಇಸ್ ಮಿಟ್ಟಿ ಕಾ ಕಣ್ ಕಣ್ ಕೆಹರಾ ಕುರ್ಬಾನಿ ಕಿ ಗಾತಾ, ಇಸ್ ಮಿಟ್ಟಿ ಸೆ ತಿಲಕ್ ಕರೋ ಯೇ ಧರ್ತಿ ಹೈ ಬಲಿದಾನೋ ಕಿ. ನಮ್ಮ ಮೇಲಾದಂತ ಸಾವಿರಾರು ವರ್ಷಗಳ ದಾಳಿಯ ನಂತರವೂ, ನೂರಾರು ಜನಾಂಗಗಳ ಆಕ್ರಮಣಗಳ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತಲವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಿರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ ತಿಲಕ. ಆದ್ರಿಂದ ಸ್ವಾಭಿಮಾನದಿಂದ ಹಣೆಗೆ ತಿಲಕವನ್ನ ಧರಿಸಿ, ಇದು ನಮ್ಮ ಪರಂಪರೆ, ಇದನ್ನ ಸ್ವಾಭಿಮಾನದಿಂದ ಮುಂದುವರಿಸಬೇಕು ನಾವು. ಈ ಮುಂದುವರಿಸುವ ನಿಟ್ಟಿನಲ್ಲಿ ಧರ್ಮ ರಕ್ಷಣೆ, ರಾಷ್ಟ್ರ ರಕ್ಷಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಸಿದ್ಧರಾಗೋಣ. ಪರಶುರಾಮರು ಕೊಟ್ಟ ಆದರ್ಶ, ಅಗ್ರಸ್ಥೋ ಚತುರೋ ವೇದ ಪೃಷ್ಠತಂ ಶಶರಂ ಧನು ಇದಂ ಬ್ರಾಹ್ಮಮಿದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ. ಮಸ್ತಕದಲ್ಲಿ ಚತುರ್ವೇದಗಳ ಜ್ಞಾನಗಳು ತುಂಬಿದ್ದಾವೆ, ಬೆನ್ನಿನಲ್ಲಿ ಬಾಣಗಳ ಬತ್ತಳಿಕೆಗಳು ತುಂಬಿದ್ದಾವೆ. ನೇರ ನೇರ ನಿಂತು ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ, ಕ್ಷಾತ್ರ ದಿಶೆಯಿಂದ ಎದುರಿಸ್ತೀವಿ. ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ, ಬ್ರಹ್ಮ ತೇಜಸ್ಸಿನಿಂದ ಎದುರಿಸ್ತೀವಿ. ಶಾಪಾದಪಿ ಶರಾದಪಿ, ಯಾವ ರೀತಿ ಬಂದ್ರು ಧರ್ಮ ರಕ್ಷಣೆಗೆ ನಾವು ಸಿದ್ಧ ಎಂಬುದು ಪರಶುರಾಮರ ಆದರ್ಶ. ಆದರ್ಶ ನಾವು ಪಾಲಿಸೋಣ, ಪಾಲಿಸಿದ್ದೀವಿ. ಕ್ಷತ್ರಿಯದರಲ್ಲೂ ರಾಷ್ಟ್ರ ರಕ್ಷಣೆ ಮಾಡುತ್ತಿದ್ದೀವಿ, ವೈಚಾರಿಕವಾಗಿ ಕೂಡ ರಾಷ್ಟ್ರ ರಕ್ಷಣೆಯನ್ನ ಮಾಡ್ತೀವಿ. ಇವತ್ತು ಭಾರತ ತೋರಿಸ್ಕೊಟ್ಟಿದೆ, ನಮ್ಮ ಮೇಲೆ ದಾಳಿ ಆದಾಗ ಭಾರತ ಸುಮ್ಮನೆ ಕೂರೋದಿಲ್ಲ. ಕ್ಷತ್ರಿಯತೆ ಮಾರ್ಗದಲ್ಲಿ ಭಾರತ ಇವತ್ತು ಬಲಿಷ್ಠವಾಗಿ ನಿಂತಿದೆ. ನಮ್ಮ ಭಾರತದ ಮೇಲೆ ದಾಳಿ ಆಯ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ. ಅಮಾಯಕ ಭಾರತೀಯರು ದಾಳಿಯಾಗಿದ್ದು ಸೈನಿಕರ ಮೇಲೆ ಅಲ್ಲ, ಸಿವಿಲಿಯನ್ಸ್ನ ಮೇಲೆ. ಪ್ರವಾಸಕ್ಕೆ ಹೋದಂತ ಎರಡು ನಿಮಿಷದ ಖುಷಿಯನ್ನು ಅನುಭವಿಸಿ ಬರೋಣ ಅಂತ ಕಾಶ್ಮೀರಕ್ಕೆ ಹೋದಂತ ಹಿಂದೂಗಳು, ಭಾರತೀಯರು.
ಮೇಲೆ ಅವರನ್ನ ಅಮಾನುಷವಾಗಿ ಕೊಲ್ಲಲಾಯಿತು. ಸತ್ತಂತ ಜನರಿಗೆ ಯಾಕೆ ಸತ್ತಿದ್ದೀವಿ ಗೊತ್ತಿಲ್ಲ. ಒಬ್ಬ ಕೈದಿಯನ್ನ, ಅಪರಾಧಿಯನ್ನ ನಡಗಂಬಕ್ಕೇರಿಸಬೇಕಾದ್ರೂ ನಿನ್ನ ಕೊನೆ ಆಸೆ ಏನು ಅಂತ ಕೇಳಲಾಗುತ್ತೆ. ಆದ್ರೆ ಸತ್ತಂತ ಭಾರತೀಯರಿಗೆ ಮಾಡಿದಂತ ಕೊನೆ ಪ್ರಶ್ನೆ ಯಾವುದು? ನಿನ್ನ ಧರ್ಮ ಯಾವುದು ಅಂತ. ಅಷ್ಟು ಅಮಾನುಷವಾಗಿ ಕೊಲ್ಲಲ್ಪಟ್ಟಂತ ಭಾರತೀಯರು ಪಾಕಿಸ್ತಾನಕ್ಕೆ ಗೊತ್ತಿತ್ತು. ಉರಿ ಉರಿ ಸೆಕ್ಟರ್ನ ಮೇಲೆ ದಾಳಿ ಆದಾಗ ಭಾರತ ನಮ್ಮ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ. ಪುಲ್ವಾಮಾದಲ್ಲಿ ದಾಳಿ ಆದಾಗ ಭಾರತ ನಮ್ಮ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಇವತ್ತು ಕಾಶ್ಮೀರದಲ್ಲಿ ದಾಳಿ ಆಗಿದೆ. ಭಾರತ ಮತ್ತೆ ನಮ್ಮ ವಿರುದ್ಧ ಯುದ್ಧಕ್ಕೆ ಸಜ್ಜಾಗಿ ನಿಲ್ಲುತ್ತೆ. ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿತ್ತು. ಪಾಕಿಸ್ತಾನವು ಯುದ್ಧಕ್ಕೆ ಸಜ್ಜಾಯಿತು. ಅಮೆರಿಕಾದಿಂದ ಫೈಟರ್ ಜೆಟ್ಗಳನ್ನ ಪಾಕಿಸ್ತಾನ ತರಿಸ್ಕೊಳ್ತು. ಟರ್ಕಿಯಿಂದ ಸೂಸೈಡ್ ಡ್ರೋನ್ಸ್ ಗಳನ್ನ ಪಾಕಿಸ್ತಾನ ತರಿಸ್ಕೊಳ್ತು. ಸ್ವೀಡಿಶ್ ಮೇಡಾದಂತ A W A C S defence system ಅನ್ನ ಪಾಕಿಸ್ತಾನ ತರಿಸ್ಕೊಳ್ತು. ಎಲ್ಲ ತನ್ನ ಶಸ್ತ್ರಾಸ್ತ್ರಗಳೊಂದಿಗೆ ಪಾಕಿಸ್ತಾನವು ಯುದ್ಧಕ್ಕೆ ಸಿದ್ಧವಾಯಿತು. ನಮ್ಮ ಭಾರತದ ಸೈನಿಕರು ರಣಾಂಗಣಕ್ಕಿಳಿದ್ರು. ಇಳಿದಂತ ಒಂದೇ ಒಂದು ಕ್ಷಣಕ್ಕೆ ಪಾಕಿಸ್ತಾನ ಅಮೆರಿಕದಿಂದ ತಂದಂತ ಜೆ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳನ್ನ ಭಾರತದ ಸೈನಿಕರು ಒಂದೇ ಒಂದು ಒಡೆತಕ್ಕೆ ಒಡೆದುರುಳಿಸಿದ್ರು. ಅಮೆರಿಕದಿಂದ ಪಾಕಿಸ್ತಾನ ತಂದಂತ J seventeen A Thunder fighter ಜೆಟ್ಗಳನ್ನ ಭಾರತದ ಸೈನಿಕರು ಒಡೆದುರುಳಿಸಿದ್ರು. ಟರ್ಕಿಯಿಂದ ತಂದಂತ ಸೂಸೈಡ್ ಡ್ರೋನ್ಸ್ ಗಳನ್ನ ಭಾರತದ ಸೈನಿಕರು ಒಡೆದುರುಳಿಸಿದ್ರು. ಸ್ವೀಡಿಶ್ ಮೇಡಾದಂತ A W S S defence system ನ ಭಾರತದ ಸೈನಿಕರು ಭಗ್ನಗೊಳಿಸಿದ್ರು. ಅವತ್ತಿನ ದಿನ ಪಾಕಿಸ್ತಾನದ ಒಂದೇ ಒಂದು ಡಿಫೆನ್ಸ್ ಸಿಸ್ಟಮ್ ಕೆಲಸ ಮಾಡ್ಲಿಲ್ಲ, ಒಂದೇ ಒಂದು ರಡಾರ್ ಸಿಸ್ಟಮ್ ರೆಸ್ಪಾಂಡ್ ಮಾಡ್ಲಿಲ್ಲ. ನಮ್ಮ ಭಾರತದ ಸೈನಿಕರು ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ಯುದ್ಧಕ್ಕೆ ಸಿದ್ಧರಾದ್ರು. ಯಾವುದೋ ಅಮೆರಿಕ, ಟರ್ಕಿ ಮುಂದೆ ಕೈ ಚಾಚ್ಕೊಂಡು ಭಿಕ್ಷೆ ಬೇಡಿ ತಂದಂತ ಶಸ್ತ್ರಾಸ್ತ್ರಗಳೆಲ್ಲ ನಮ್ಮದು. ನಮ್ಮ ಭಾರತದ ಸೈನಿಕರಿದ್ದಂತ ಶಸ್ತ್ರಾಸ್ತ್ರಗಳು ಯಾವುದು? ರಷ್ಯಾದ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತು ನಿರ್ಮಾಣ ಮಾಡಿ ಇಂಪೋರ್ಟ್ ಮಾಡಿಸಿಕೊಂಡಂತ S four hundred air defence system ನ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕೆ ಸಜ್ಜಾಗಿ ನಿಂತರು. ಇದು ಹೆಮ್ಮೆ ಪಡುವ ವಿಚಾರ ಅಲ್ಲ, ಇನ್ನೂ ಹೆಮ್ಮೆ ಪಡುವಂತ ವಿಚಾರ ಆಕಾಶ್ ತೀರ್ ಏರ್ ಡಿಫೆನ್ಸ್ ಸಿಸ್ಟಮ್ ನೊಂದಿಗೆ ಭಾರತದ ಸೈನಿಕರು ಯುದ್ಧಕ್ಕೆ ಸಜ್ಜಾದ್ರು. Akash Teer air defence system hundred percent make in India, labour ಇಂದ ಹಿಡಿದು ಮೆಟೀರಿಯಲ್ ನವರೆಗೂ ಭಾರತದಲ್ಲೇ ತಯಾರಾದಂತ ಡಿಫೆನ್ಸ್ ಸಿಸ್ಟಮ್. ನಮ್ಮ ಭಾರತದ ಸೈನಿಕರು ಸಜ್ಜಾದ್ರು ಯುದ್ಧಕ್ಕೆ ಏರ್ ಡಿಫೆನ್ಸ್ ಸಿಸ್ಟಮ್ ನೊಂದಿಗೆ. ರಫೇಲ್ ಫೈಟರ್ ಜೆಟ್ಗಳ ಜೊತೆಗೆ ಸ್ಕ್ಯಾಲ್ಪ್ ಮಿಸೈಲ್ ಲೋಡೆಡ್ ಆಗಿತ್ತು. ಸುಖೋಯ್ ತರ್ಟಿ ಎಂ ಕೈ ಫೈಟರ್ ಜೆಟ್ಗಳೊಂದಿಗೆ ಬ್ರಹ್ಮೋಸ್ ಮಿಸೈಲ್ಗಳು ಲೋಡೆಡ್ ಆಗಿದ್ವು. ನಾಗಾಸ್ತ್ರ ಒನ್ ಸುಸೈಡ್ ಡ್ರೋನ್ಸ್ಗಳು ಮೇಡ್ ಇನ್ ಇಂಡಿಯಾ ತಯಾರಾಗಿದ್ವು. ಇಸ್ರೇಲ್ ನಿಂದ ಇಂಪೋರ್ಟ್ ಮಾಡಿಕೊಂಡಂತ ಅರಬ್ ಡ್ರೋನ್ಸ್ಗಳ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕೆ ಸಿದ್ಧರಾದ್ರು. ಜಪಾನ್ ನಿಂದ ಇಂಪೋರ್ಟ್ ಮಾಡಿಸ್ಕೊಂಡಂತ ಕಾಮಿಕಾಜೆ ಸೂಸೈಡ್ ಡ್ರೋನ್ಸ್ಗಳ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕೆ ಸಜ್ಜಾಗಿ ನಿಂತರು. ಭಾರತದಲ್ಲೇ ತಯಾರಾದಂತ ಸ್ಕೈ ಸ್ಟ್ರೈಕರ್ ಸೂಸೈಡ್ ಡ್ರೋನ್ಸ್ಗಳು ಮೇಡ್ ಇನ್ ಇಂಡಿಯಾ, ಅದರಲ್ಲೂ ಮೇಡ್ ಇನ್ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲೇ ತಯಾರಾಗಿ ಹೋದಂತ ಸ್ಕೈ ಸ್ಟ್ರೈಕರ್ ಸೂಸೈಡ್ ಡ್ರೋನ್ಗಳು. ಭಾರತದ ಸೈನಿಕರು ಸಿದ್ಧರಾದ್ರು. ಇಸ್ರೋನಿಂದ ನಿರಂತರ ಲೈವ್ ಕೋಆರ್ಡಿನೇಷನ್ ಅನ್ನು ಯುದ್ಧದ ಸಮಯದಲ್ಲಿ, ಆಪರೇಷನ್ ಸಮಯದಲ್ಲಿ ಸ್ವೀಕರಿಸ್ತಾ ಇದ್ರು. I N S Vikrant ನ ಜೊತೆಗೆ ಮೂವತ್ತಾರಕ್ಕೂ ಹೆಚ್ಚು ಯುದ್ಧ ಹಡಗುಗಳು ಬ್ರಹ್ಮೋಸ್ ಮಿಸೈಲ್ ಲೋಡೆಡ್ ಒಂದಿಗೆ ನಾರ್ದರ್ನ್ ಅರೇಬಿಯಾ ಸೀಯನ್ನೇ ಪ್ಯಾಟ್ರೋಲಿಂಗ್ ಮಾಡ್ತಿತ್ತು. ಎಲ್ಲ ಶಸ್ತ್ರಾಸ್ತ್ರಗಳೊಂದಿಗೆ ನಮ್ಮ ಭಾರತದ ಸೈನಿಕರು ಆಪರೇಷನ್ ಸಿಂಧೂರನ್ನ ಮಾಡಿದ್ದು ಮಾಡಿದ್ದು ಇಬ್ಬರು ಹೆಣ್ಣು ಮಕ್ಕಳೇ, ವ್ಯೋಮಿಕಾ ಸಿಂಗ್ ಮತ್ತು ಸೋಫಿಯಾ ಕುರೇಶಿ ಎಂಬ ಇಬ್ಬರು ಹೆಣ್ಣು ಮಕ್ಕಳು ಮುಂದೆ ಬಂದು ನಾರಿ ಶಕ್ತಿಯೊಂದಿಗೆ ಆಪರೇಷನ್ ಸಿಂಧೂರನ್ನ ಮುಂದುವರಿಸಿದ್ರು. ಆಪರೇಷನ್ ನಡೆದಿದ್ದು ಇಪ್ಪತ್ತೈದು ನಿಮಿಷ.
ಒಂಬತ್ತು ಟೆರರ್ ಕ್ಯಾಂಪ್ಸ್ಗಳ ಮೇಲೆ ದಾಳಿ, ಎಪ್ಪತ್ತಕ್ಕೂ ಹೆಚ್ಚು ಜನ ಭಯೋತ್ಪಾದಕರ ಸಂಹಾರವನ್ನು ಮಾಡಿ ಭಾರತದ ಸೈನಿಕರು ತೋರಿಸ್ಕೊಟ್ರು. ಭಾರತ ಮಲಗಿದ್ರೆ ಮಾತ್ರ ಕುಂಭಕರ್ಣ, ಎದ್ರೆ ವೀರಭದ್ರ ಅನ್ನೋದನ್ನ ಜಗತ್ತಿಗೆ ಸಾಬೀತುಪಡಿಸುವಂತ ಕೆಲಸವನ್ನ ಭಾರತದ ಸೈನಿಕರು ಮಾಡಿ ತೋರಿಸಿದ್ರಲ್ಲ, ಇದು ಭಾರತದ ಸಾಮರ್ಥ್ಯ. ನಮ್ಮ ಸೈನಿಕರಿಗೆ ಸಲ್ಲಬೇಕಾದಂತ ಶ್ಲಾಘನೆ ಇವೆಲ್ಲ ನಮ್ಮ ಸೈನಿಕರು ತೋರಿಸ್ಕೊಟ್ಟಿದ್ದಾರೆ. ದೇಶ ಕಾಯಲಿಕ್ಕೆ ವಿಶ್ವವೇ ಮುನಿದರು, ದೇಶ ಕಾಯಲಿಕ್ಕೆ ನಾವು ನಿಂತಿದ್ದೀವಿ. ಆ ಸೈನಿಕರು ಕ್ಷತ್ರಿಯತೆಯೊಂದಿಗೆ ದೇಶದ ರಕ್ಷಣೆಯನ್ನು ಮಾಡ್ತಿದ್ದಾರೆ. ದೇಶದ ಗಡಿಯೊಳಗೆ ಕೂತಿರುವಂತ ನಾವುಗಳು ವೈಚಾರಿಕವಾಗಿ ರಾಷ್ಟ್ರ ರಕ್ಷಣೆ ಮಾಡಿದ್ರೆ ಸಾಕು. ವೈಚಾರಿಕವಾಗಿ ದಾಳಿಗಳಾಗುತ್ತೆ ನಮ್ಮ ಮೇಲೆ. ನಮ್ಮ ಜಾತ್ರಾ ಮಹೋತ್ಸವಗಳು ನಡೆದ್ರೆ ನಮ್ಮ ಒಳಗೆ ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ನಿಂತು ಪ್ರಶ್ನೆ ಮಾಡ್ತಾರೆ, ಏನ್ ಜಾತ್ರಾ ಮಹೋತ್ಸವ, ಏನು ಶಿವ, ಏನು ರಾಮ, ಏನು ಕೃಷ್ಣ, ಇವೆಲ್ಲ ಕಾಲ್ಪನಿಕ. ಮಠ ಮಂದಿರಕ್ಕೆ ಹೋಗೋದೇ ಮೂಢನಂಬಿಕೆ. ಹೇಳೋರು ಯಾರು? ಪರದೇಶದವರಲ್ಲ, ವಿದೇಶದವರಲ್ಲ, ನಮ್ಮದೇ ದೇಶದಲ್ಲಿ ನಿಂತು ನಮ್ಮದೇ ಧರ್ಮದಲ್ಲಿ ಹುಟ್ಟಿರುವಂತ ಹಿಂದೂಗಳು ಮಾಡುವ ಪ್ರಶ್ನೆ ಇವೆಲ್ಲ. ದೇವಸ್ಥಾನದಲ್ಲಿ ಭಗವಂತ ಇದ್ದಾನೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ದೇವಸ್ಥಾನಗಳೇನೋ ಕಟ್ತೀರಾ, ರಾಮ ಮಂದಿರ ಕಟ್ಟಿದ್ದೀರಾ ಐನೂರು ವರ್ಷ ಹೋರಾಟದ ನಂತರ ಅಂತ ಹೇಳ್ತೀರಾ, ರಾಮರಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ಪುರಾವೆ? ರಾಮ ಕಾಲ್ಪನಿಕ ಅಲ್ವಾ, ರಾಮ ಪೌರಾಣಿಕ ಅಲ್ವಾ, ರಾಮ ಐತಿಹಾಸಿಕ ಪುರುಷ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ಕೇಳೋರಿದ್ದಾರೆ, ಪ್ರಶ್ನೆ ಮಾಡೋರು ಏನ್ ಸಾಮಾನ್ಯರಲ್ಲ. ಕೋರ್ಟ್ನಲ್ಲಿ ನಿಂತು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮಚಂದ್ರರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿಯ ಪರವಾಗಿ ಹಿಂದೂಗಳ ಹತ್ರ ಏನು ಸಾಕ್ಷಿ, ಏನ್ ಪುರಾವೆ? ಮೌಢ್ಯ ಬೆಳೀತಾ ಇದೆ ದೇಶದಲ್ಲಿ. ನಮ್ಮದೇ ದೇಶದಲ್ಲಿ ನಿಂತು ರಾಷ್ಟ್ರ ಪುರುಷ, ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರರ ಅಸ್ತಿತ್ವದ ಮೇಲೆ ಪ್ರಶ್ನೆ ಚಿಹ್ನೆ ಮನೆ ಮನೆಗಳವರೆಗೂ ಬರ್ತಾವೆ. ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ನಮ್ಮ ಮನೆ ಬಾಗಿಲಿನ ಮುಂದೆ ನಿಂತು ನಮ್ಮ ಮಕ್ಕಳ ಹತ್ರ ಪ್ರಶ್ನೆ ಮಾಡ್ತಾರೆ, ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ಮಾತ್ರ ಏನು ಸಾಕ್ಷಿ, ರಾಮರ ಅಸ್ತಿತ್ವಕ್ಕೆ ಏನ್ ಪುರಾವೆ? ಆಗ ನಮ್ಮ ಮಕ್ಕಳಲ್ಲಿ ಯಾವ ಮಟ್ಟಗಿನ ರಾಷ್ಟ್ರ ಜಾಗೃತಿ, ಧರ್ಮ ಜಾಗೃತಿ ತುಂಬಿರಬೇಕು ಅಂದ್ರೆ ಮನೆಯ ಒಂದೊಂದು ಹಿಂದೂ ಮಗು ಎದೆ ಒಪ್ಪಿಸ್ಕೊಂಡಿದೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕಾದಂತ ಉತ್ತರ ಭಗವಂತನ ಕೃಪಾಶೀರ್ವಾದದಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷ ಮಗ ವಿಕುಕ್ಷಿ, ವಿಕುಕ್ಷ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬುದ್ಧ, ಪ್ರಬುದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ಮನೆ ಮನೆಯ ಒಂದೊಂದು ಮಗುವಿನಲ್ಲೂ ಇಷ್ಟು ಧರ್ಮ ಜಾಗೃತಿ ನಾವು ತಂದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ, ಧರ್ಮ ರಕ್ಷಣೆ ಆಯ್ತು, ರಾಷ್ಟ್ರದ ಸಂಸ್ಕೃತಿ ರಕ್ಷಣೆ ಆಯ್ತು ಅಂತ ಅರ್ಥ. ಇಷ್ಟು ಕೆಲಸವನ್ನ ನಾವೆಲ್ಲರೂ ಮಾಡೋಣ. ಇದೇ ಶಿಕ್ಷಣ, ಇದೇ ಸಂಸ್ಕಾರ, ಈ ಶಿಕ್ಷಣ ಈ ಸಂಸ್ಕಾರವನ್ನ ಜೊತೆ ಜೊತೆಗೆ ಬೆಳೆಸ್ಕೊಂಡು ರಾಷ್ಟ್ರ ನಿರ್ಮಾಣದಲ್ಲಿ ನಾವೆಲ್ಲರೂ ಒಗ್ಗೂಡೋಣ. ನಮ್ಮೆಲ್ಲರ ಅಂತಿಮ ಕನಸು ಒಂದೇ, ಪರಂ ವೈಭವಂ ನೇತು ಮೇತತ್ ಸ್ವರಾಷ್ಟ್ರಂ ಸಮರ್ಥ ಭವತ್ವಾಶಿಶಾತೆ ಭೃಶಂ. ತಾಯಿ ಭಾರತಿಯನ್ನ ತನ್ನ ಪರಮ ವೈಭವದ ಅತ್ಯುನ್ನತ ಶಿಖರದಲ್ಲಿ ಕಾಣುವುದೇ ನಮ್ಮೆಲ್ಲರ ಕನಸು. ಆ ಕನಸನ್ನ ನನಸಾಗಿಸುವಂತ ಕೆಲಸದಲ್ಲಿ ನಮ್ಮೆಲ್ಲರಿಗೂ ಸಾಮರ್ಥ್ಯವನ್ನ ಆ ತಾಯಿ ಭಾರತಾಂಬೆ ನಮಗೆ ನೀಡಲಿ. ನಮ್ಮ ಗ್ರಾಮದ ಋಷಿಮುನಿಗಳು, ಹಿರಿಯರು ನಮಗೆ ಆ ಕೆಲಸ ಮಾಡಲಿಕ್ಕೆ ಶಕ್ತಿಯನ್ನು ನೀಡಲಿ ಅಂತ ತಮ್ಮಲ್ಲಿ ಕೇಳ್ಕೊಂತ ನಂಗೆರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ಹಿರಿಯರಿಗೆ ಹಾಗೂ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ಪ್ರಬುದ್ಧ ಭಾರತ ಸ್ವಯಂ ಸೇವಾ ಸಂಸ್ಥೆ ಎಲ್ಲ ಕಾರ್ಯಕರ್ತರಿಗೆ, ಒಂದು ಕಾರ್ಯಕ್ರಮ ಊರ್ನಲ್ಲಿ ಆಯೋಜನೆ ಮಾಡ್ಬೇಕಂದ್ರೆ ವಾರಗಟ್ಲೆ ತಿಂಗಳಗಟ್ಟಲೆ ಮನೆ ಬಿಟ್ಟು ಊಟ ಬಿಟ್ಟು ನಿದ್ದೆಗೆಟ್ಟು, ಅವ್ರಿಗೇನ್ ಮನೇಲಿ ಕೆಲಸ ಇಲ್ಲ ಅಂತಲ್ಲ, ಮನೇಲಿ ನೂರೆಂಟು ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಮೊದ್ಲು ದೇಶದ ಕೆಲಸ, ಧರ್ಮದ ಕೆಲಸ, ಊರಿನ ಜನರ ಜಾಗೃತಿ ಕೆಲಸ ಆಗಬೇಕಂತ ಮನೆ ಕೆಲಸ ಬದಿಗಿಟ್ಟು ಬಂದು ಧರ್ಮದ ಕೆಲಸ ಮಾಡಿರ್ತಾರೆ, ಊರಿನ ಕೆಲಸ ಮಾಡಿರ್ತಾರೆ. ಆ ಕಾರ್ಯಕರ್ತರಿಗೆ ನಾವ್ ಏನ್ ಗೌರವ ಸಲ್ಲಿಸ್ತೀವೋ ಇಲ್ವೋ ನನಗೆ ಗೊತ್ತಿಲ್ಲ. ಸೇರುವಂತ ಎಲ್ಲಾ ಗ್ರಾಮಸ್ಥರಲ್ಲೂ ಒಂದು ವಿನಂತಿ, ದಯವಿಟ್ಟು ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಹೋಗೋಕ್ಕೂ ಮುಂಚೆ ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡು ನಿಂತಿರುವಂತ ಸಂಸ್ಥೆಯ ಕಾರ್ಯಕರ್ತರಿದ್ದಾರಲ್ಲ, ಆ ಕಾರ್ಯಕರ್ತರ ಹತ್ರ ಹೋಗಿ, ಹಿರಿಯರು ಹೋಗಿ ಆ ಕಾರ್ಯಕರ್ತ ಅಣ್ಣಂದ್ರೆ ಹೆಗಲನ್ನ ತಟ್ಟಿ, ನಿನ್ನ ಮನೆ ಕೆಲಸ ಬದಿಗಿಟ್ಟು ಬಂದು ಊರಿನ ಕೆಲಸ ಮಾಡ್ತಿದ್ಯಲ್ಲಪ್ಪ, ನಿನ್ನ ನೋಡಿದ್ರೆ ಹೆಮ್ಮೆ ಆಗುತ್ತೆ ಅಂತ ಆ ಕಾರ್ಯಕರ್ತರ ಹೆಗಲ ತಟ್ಟಿ ಶಬಾಷ್ ಅಂತ ಹೇಳಿ ಹೋಗಿ ಸಾಕು. ನಾವು ನಮ್ಮ ಕಾರ್ಯಕರ್ತರಿಗೆ ಕೊಡುವಂತ ಬೆಂಬಲ ಇಷ್ಟೇ. ಇಷ್ಟು ಕೆಲಸವನ್ನ ನಾವು ಮಾಡಿದ್ರೆ ನಮ್ಮ ಕಾರ್ಯಕರ್ತರ ಧರ್ಮೋ ರಕ್ಷತಿ ರಕ್ಷಿತಃ, ಯಾರು ಧರ್ಮ ರಕ್ಷಣೆ ಮಾಡ್ತಾರೋ ಅವರ ರಕ್ಷಣೆಯನ್ನ ಧರ್ಮವೇ ಮಾಡುತ್ತೆ. ಧರ್ಮದ ಕೆಲಸ ಮಾಡ್ತಿರುವಂತ ಸಂಸ್ಥೆ ಎಲ್ಲ ಕಾರ್ಯಕರ್ತರ ರಕ್ಷಣೆ ನಮ್ಮ ಹೊಣೆಗಾರಿಕೆ, ನಮ್ಮ ಜವಾಬ್ದಾರಿ. ಅವರಿಗೆ ಬೆಂಬಲವನ್ನು ನೀಡುವಂತ ಕೆಲಸ ಸಮಸ್ತ ಗ್ರಾಮಸ್ಥರು ಮಾಡ್ತಿದ್ದೀರಾ. ಈ ಕಾರ್ಯಕ್ರಮವನ್ನು ಹೀಗೆ ಮುಂದುವರಿಸ್ತೀರಾ ಅನ್ನೋ ನಂಬಿಕೆಯೊಂದಿಗೆ ಇಡೀ ಗ್ರಾಮಕ್ಕೆ ಇಷ್ಟೊಳ್ಳೆ ಸಂಸ್ಕಾರ ಕೊಟ್ಟಿರುವಂತ ಗ್ರಾಮದ ತಾಯಿಂದಿರಿಗೆ ಶತಶತ ನಮನಗಳನ್ನು ಸಲ್ಲಿಸ್ತಾ, ಗುರು ಮಹಾರಾಜು ಶಾರದಾ ಮಾತೆ ನನ್ನ ಕೈಲಿ ಆಡಿಸಿರುವಂತ ಎರಡು ಮಾತನ್ನ ಕೇಳಿಸ್ಕೊಂಡಂತ ಪರಮ ಪೂಜ್ಯನೇ ದಿವ್ಯತ್ರೆಯರಿಗೆ, ಎಲ್ಲ ವಿದ್ವದ್ಗಣ್ಯರಿಗೆ, ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡುವಂತ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನಾನು ಹಣೆ ಹೆಚ್ಚಿ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಈಗೆಲ್ಲರೊಮ್ಮೆ ಜಯಕಾರ ಹಾಕ್ಬಿಡೋಣ. ದಯವಿಟ್ಟು ನಿಮ್ಮ ಎರಡೂ ಕೈಗಳನ್ನ ಗಾಳಿನ ತೂರ್ತ ಉಚ್ಚಗಂಡದಿದೆ ಅಂದ್ರೆ ಭಾರತ ಮಾತೆಗೆ ಜಯಘೋಷ ಹಾಕಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ, ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ ಸತ್ ಶ್ರೀರಾಮಕೃಷ್ಣ ಅರ್ಪಣಮಸ್ತು.